ತನ್ನ ಆರ್ಥಿಕ ಮಟ್ಟದಿಂದ ಹಿಂದುಳಿದು ಬಡತನವನ್ನು ನಿರ್ಮಿಸುತ್ತಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ಈ ವ್ಯಸನ ಮುಕ್ತ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಮಾಡಬೇಕಂತೇಳಿ ನಮ್ಮ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಗೆ ಒಪ್ಪಿಸಿದೆ. ಅದಕ್ಕಾಗಿ ಇವತ್ತಿನ ದಿನ ಎಲ್ಲ ಅಧಿಕಾರಿ ವೃಂದದವರು ಒಳ್ಳೆಯ ನಮ್ಮ ಅದೃಷ್ಟವತ್ತದಿಂದ ಇವತ್ತೇನೋ ಒಂದು ಮೀಟಿಂಗ್ ಐತಿ, ಆ ಮೀಟಿಂಗದ ಒಂದು ಅನುಕೂಲ ದೃಷ್ಟಿಯಿಂದ ಅವತ್ತು ಇವತ್ತು ಬಂದಿದ್ದಾರೆ. ಅವರಿಗೆ ನಮ್ಮ ಇಲಾಖೆ ವತಿಯಿಂದ, ನಮ್ಮ ಎಲ್ಲ ಕಾರ್ಯಕರ್ತರ ವತಿಯಿಂದ, ಸ್ವಯಂ ಸೇವಾ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಮುಖಾಂತರ ಎಲ್ಲ ಅಧಿಕಾರಿ ವೃಂದವರು ಉದ್ಘಾಟನೆ ಮಾಡ್ತಿದ್ದಾರೆ. ದಯಮಾಡಿ ಎಲ್ಲ ಸ್ಲೋಗನ್ ಈ ಮೇಲ್ಗಡೆ ಕಟ್ಟಿಗೆ ಹಿಡಿದು ಎತ್ತಬೇಕಾಗಿ ವಿನಂತಿ.
ಈಗ ನಮ್ಮ ಶ್ವಾಸಕೋಶ, ನಾವು ಇದು ಶ್ವಾಸವನ್ನು ತಗೋಬೇಕಂತಂದ್ರೆ ಲಂಗ್ ಬಹಳ ಇಂಪಾರ್ಟೆಂಟ್. ಅದೇ ಇದೇನು ಮಾಡ್ತಂತಂದ್ರೆ ಲಂಗನ್ನ ಬಾವ ಬಾವ ಮಾಡಿ ಅದನ್ನು ಒಂದು ಪಾರ್ಟ್ ಬೈ ಪಾರ್ಟ್ ಹಾಳು ಮಾಡ್ಕೊತ ಹೋಗ್ತದೆ. ಸೊ ನಾವು ಶ್ವಾಸಕೋಶ ಶ್ವಾಸ ತಗೊಳ್ಳಿಕ್ಕೆ ನಮಗೆ ಅನಾನುಕೂಲ ಆಗ್ತದೆ, ಅದು ಒಂದು. ಆಮೇಲೆ ಡ್ರಿಂಕ್ಸ್ ತೊಗೊಂಡಿದ್ದರಿಂದ ಇನ್ನೊಂದು ಪಾರ್ಟ್ ಹಾಳಾಗುತ್ತೆ, ಲಿವರ್. ಈಗ ಮೇನ್ ಲಿವರ್ ಮತ್ತು ಲಂಗ್ ಟ್ರಾನ್ಸ್ಪ್ಲಾಂಟ್ ಮಾಡೋದು, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಲಿವರ್ ಮತ್ತು ಲಂಗ್ ಟ್ರಾನ್ಸ್ಪ್ಲಾಂಟ್ ಮಾಡೋದು ಭಾಳ ಕಷ್ಟ. ಹಾಗಾಗಿ ಲಿವರ್ ಒಮ್ಮೆ ಲಿವರ್ದು ಹೆಂಗೆ ಇರ್ತದಂದ್ರೆ, ನೀವು ಮತ್ತೆ ಕುಡಿದ ಮೇಲೆ ಮತ್ತೆ ಅಷ್ಟು ಪಾರ್ಟ್ ಸತ್ತಿರ್ತೈತಿ, ಮತ್ತೆ ಎರಡನೇ ದಿವಸ ಮತ್ತೆ ಆಸ್ it is ಬಂದಿರ್ತೈತಿ. ಅದ್ರ ಇಷ್ಟೆಲ್ಲ ಮಾಡಿದ ಮೇಲೆ ಭಾಳಷ್ಟು ಕ್ರಾನಿಕ್ ಆಗಿ ಕುಡಿದಾಗ ಅದು ಪೂರಾ ಒಂದು ಸಲ ಡೆತ್ ಇದು ಆತಂದ್ರೆ ನೆಕ್ರೋಸಿಸ್ ಅಂತ ಅಂತಾರೆ. ನೆಕ್ರೋಸಿಸ್ ಆತಂದ್ರೆ ಅಲ್ಲಿಗೆ ಲೈಫ್ ಎಂಡ್. ಯಾಕಂದ್ರೆ ಏನು ತಿಂದಿದ್ರು ಅದು ವಿಷ ಎಲ್ಲ ಹೊಟ್ಟೆಯಲ್ಲೇ ಉಳಿತೈತಿ, ಫಿಲ್ಟರ್ ಮಾಡೋದಿಲ್ಲ, ಅದು ಅಲ್ಲೇ ಉಳಿದು ತೊಂದರೆ ಆಗ್ತದೆ. ಹಾಗಾಗಿ ಮೇನ್ ಲಂಗ್ ನಮಗೆ ಇರುವುದೇ ಮೇನ್ ಊಟ ಕರಗಿಸ್ಲಿಕ್ಕೆ ಲಿವರ್, ಆಕ್ಸಿಜನ್ ತಗೊಳ್ಳಿಕ್ಕೆ ಲಂಗ್, ಇವು ಎರಡು ಪಾರ್ಟ್ ಅದರಿಂದ ಹೋಗ್ಬಿಡ್ತತಿ. ಹಾಗಾಗಿ ಮನುಷ್ಯ ಉಳಿದಿಲ್ಲ. ಇನ್ನು ಹಾರ್ಟ್ನಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ನೀವು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಇದನ್ನು ಟ್ರಾನ್ಸ್ಪ್ಲಾಂಟ್ ಮಾಡೋದು ಭಾಳ ಕಷ್ಟ. ಹಂಗಾಗಿ ನೀವು ಆದಷ್ಟು ಯಾವಾಗಾರ ಒಂದು ಕುಡಿದ್ರೆ ಬೇರೆ, ಬಟ್ ದಿವಸ ಅದನ್ನ ಕ್ರಾನಿಕ್ ಆಗಿ ಕುಡಿಬೇಡ್ರಿ ಅಂತ ಹೇಳಿ ನಾನು ಎರಡು ಮಾತು.
ನಮ್ಮ ಆರೋಗ್ಯನ ಯಾವಾಗ ವಿಚಾರ ಮಾಡ್ತೀವಿ ಅಂತಂದ್ರೆ, ನೀವು ವಿಚಾರ ಮಾಡ್ಬೇಕು. ನಾವು ಆರೋಗ್ಯ ಯಾವಾಗ ವಿಚಾರ ಮಾಡ್ತೀವಿ ಅಂತಂದ್ರೆ, ಆಸ್ಪತ್ರೆಯಲ್ಲಿ ಹೋದಾಗ, ಕೆಮ್ಮು ನೆಗಡಿ ಹೋದಾಗ ಅದ್ರ ಬಗ್ಗೆ ಕಾಳಜಿ ಮಾಡ್ತೀವಿ. ಅದನ್ನು ನೋವು ಯಾವಾಗ ಅಂತಂದ್ರೆ ಕಳ್ಕೊಂಡಾಗ ಗೊತ್ತಾಗ್ತದೆ. ಯಾವುದೇ ಒಂದು ಆರೋಗ್ಯ ದೃಷ್ಟಿಯಿಂದ ನಾವು ಏನು ಹೇಳ್ತೀವಿ, ತುಂಬ ಕಡಿಮೆ ರೇಟ್ ಇದೆಲ್ಲ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 40 ರೂಪಾಯಿ.
ಈ ಕ್ಷಣಿಕ ಸುಖಕ್ಕೆ ನಾವೇನು ಮಾಡ್ತೀವಿ? ಮೋಜು ಮಸ್ತಿಗೆ ಅಥವಾ ಕೆಲಸ ಒತ್ತಡದಲ್ಲಿ ನಾವೇನು ಮಾಡ್ತೀವಿ? ಅದಕ್ಕೆ ನಾವು ವ್ಯಸನ ಆಗ್ಬಿಡ್ತೀವಿ. ಕಾಲಾಂತರದಲ್ಲಿ ಒಂದು ವರ್ಷ ನಾವು 6 ತಿಂಗಳು, ಒಂದು ವರ್ಷ ಮುಂದಿನ ದಿನಗಳಲ್ಲಿ ನಮ್ಮ ಆರೋಗ್ಯ ಕೈ ಕೊಡೋಕೆ ಕ್ಷೀಣತೆ ಸ್ಟಾರ್ಟ್ ಆಗ್ತಾವೆ. ನಾವು 10 ತಾಸು ಕೆಲಸ ಮಾಡೋರು ಏನು ಮಾಡ್ತೀವಿ? 6 ತಾಸಿಗೆ ಕೆಲಸಕ್ಕೆ ಬರ್ತೀವಿ. ಶರೀರ ಒಂದೇ ಸಾರಿ ಅನಾರೋಗ್ಯಕ್ಕೀಡಾಗಲ್ಲ. ನಾವು ಡೇ ಬೈ ಡೇ ಏನು ನಾವೇನು ನಮ್ಮ ಪ್ರವೃತ್ತಿನ ಹಾಕೊಳ್ತೀವಿ, ಹಂಗೆ ನಮ್ಮ ಶರೀರ ಹಾಳಾಗ್ತದೆ. ಅದಕ್ಕೆ ನಾವು ಒಳ್ಳೇದು ಕೊಟ್ಟರೆ ನಮ್ಮ ಶರೀರ ಹೆಚ್ಚಿಗೆ ಆಗ್ತದೆ. ಸುಮಾರು ವಿಧಂಥ ವಸ್ತುಗಳನ್ನ ಕೊಟ್ಟರೆ ನಮ್ಮ ಶರೀರ ಹಾಳಾಗ್ತದೆ. ಹಾಗಾಗಿ ಕಾಲಾಂತರಗಳಲ್ಲಿ ನಾವು ಒಂದು ವರ್ಷ, 2 ವರ್ಷ ಆದ ನಾವು ವ್ಯಸನರಾದ್ವಿ ಅಂತಂದ್ರೆ ನಮ್ಮ ಆರೋಗ್ಯ ಕ್ಷೀಣಿಸುತ್ತಾ ನಮ್ಮ ತಾಕತ್ತು ಏನೂ ಉಳಿದಿಲ್ಲ. ಯಾವಾಗ ಇದ್ರ ಬೆಲೆ ಗೊತ್ತಾಗ್ತದೆ ಅಂತಂದ್ರೆ, ನಾವು ಹಾಸ್ಪಿಟ್ಲಿಗೆ ಹೋದಾಗ ಸರ್ಜರಿ ಮಾಡಬೇಕು, ಬೈಪಾಸ್ ಮಾಡಬೇಕು, ಸ್ಟಂಟ್ ಹಾಕಬೇಕು, ನಿಮ್ಮ ಅಂಗಗಳನ್ನು ಕತ್ತರಿಸ್ಬೇಕಂದಾಗ ಇವಾಗ 2 ರೂಪಾಯಿ 3 ರೂಪಾಯಿ ಸಿಗುವಂಥದ್ದು 30 ಲಕ್ಷ, 40 ಲಕ್ಷ ಹಾರ್ಟ್ ಪೇಷಂಟ್ ಆಗುತ್ತಲ್ಲ, ಅವಾಗ ಅದ್ರ ವ್ಯಾಲ್ಯೂ ಅವಾಗ ಗೊತ್ತಾಗುತ್ತೆ. ಕಿಡ್ನಿ ಫೇಲ್ ಆದಾಗ, ಲಿವರ್ ಫೇಲ್ ಆದಾಗ, ಹಾರ್ಟ್ ಆದಾಗ, ಸ್ಟಂಟ್ ಹಾಕ್ಬೇಕಾದ್ರೆ ಅದ್ರ ಬೆಲೆ ಗೊತ್ತಾಗ್ತದೆ. ನಿಮಗೇನು ಅನ್ಸಲ್ಲ ಅದು ಮೋಜು ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ, ಬರೀ ನೀವು ಬಂದು ನಾವು ಬಂದು ಎಲ್ಲರೂ ಮೋಜು ಮಾಡ್ತೀವಿ. ಅದೇ ಅದನ್ನ ನಾವು ಒಂದು ಭಾಗನ ನಾವು ರಿಪ್ಲೇಸ್ ಮಾಡೋಕೆ ಅಥವಾ ನಾವು ಜೀವನ ಉಳ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಲ್ಲ, ಆ ಸಮಯ ಮತ್ತು ಅದ್ರದ್ದು ಮೌಲ್ಯ ಅವಾಗ ಗೊತ್ತಾಗ್ತದೆ. ಏನು ಬಿಡಪ್ಪ, ನನಗೆ ಒಬ್ಬಂಗ ತ್ರಾಸಕ್ಕೆ ನಾವು ಹೋದ್ರೆ ನಡೀತೈತೆ ಅಲ್ಲ, ನಿಮ್ಮ ಜೊತೆ ಇರುವಂಥ ಕುಟುಂಬಕ್ಕೆ ನೀವು ತುಂಬ ಭಾರ ಆಗ್ತೀರಿ. ದುಡಿಬೇಕಾದ್ರೆ ಕೈಕಾಲು ಗಟ್ಟಿ ಚೆನ್ನಾಗಿರ್ತದೆ. ಅನಾರೋಗ್ಯ ಆದಾಗ ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರು ಬರಲ್ಲ, ಯಾರು ಪರಿವಾರದವರು ಬರಲ್ಲ. ನಿಮ್ಮ ಶರೀರ ನೀವು ಎಷ್ಟು ಕಾಪಾಡ್ಕೊಳ್ತೀರಿ ಅಷ್ಟು ಬಂಗಾರ ಶರೀರ. ಇವತ್ತು ಒಂದು ಒಳ್ಳೆಯ ಉದಾಹರಣೆಯಪ್ಪ ಅಂತಂದ್ರೆ ಕೊರೋನಾ. ಕೊರೋನಾದಲ್ಲಿ ನಮ್ಮ ಶರೀರ ಎಷ್ಟು ಗಟ್ಟಿಮುಟ್ಟಾಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು. ಎಲ್ಲರೂ ಒಬ್ರು ಕಂಡು ಒಬ್ರು ದೂರ ಓಡೋಗ್ಬಿಟ್ರು. ಏ ಬೇಡಪ್ಪ, ಅವ್ನು ಬಂದು ನನಗೆಲ್ಲಿ ರೋಗ ಬರುತ್ತೆ, ನಿಮ್ಗೆ ಬರುತ್ತಂತ. ಅದೇ ಇದನ್ನ ಶರೀರಿಗೆ ಇದು ಬಂದು ನಾವೆಲ್ಲರೂ ಕೊಡ್ತೀವಿ ಅಂತೀವಿ ನಾವು. ಹಾಗಾಗಿ ಎಲ್ಲರಿಗೂ ಹೇಳೋದಷ್ಟೇ, ಎಲ್ಲರೂ ನಿಮ್ಮ ಆರೋಗ್ಯನ ಯೋಗ ಮತ್ತು ಧ್ಯಾನ ಮಾಡೋದ್ರ ಜೊತೆಗೆ ಒಂದು ವ್ಯಾಯಾಮ, ವಾಕಿಂಗ್ ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯನ ಕಾಪಾಡಿಕೊಂಡು ನಾವು ವ್ಯಸನ ಮುಕ್ತರಾಗಿ ಒಂದು ಒಳ್ಳೆ ಬೇರೆ ದೇಶಕ್ಕೆ ದೂರ, ಆಮೇಲೆ ನಮ್ಮ ಕುಟುಂಬಕ್ಕೆ ನಾವು ಜವಾಬ್ದಾರಿ ನಾಗರಿಕ ಆಗಿ ನಾವು ಕೆಲಸ ಮಾಡೋಣ ಅಂತೇಳಿ ನನಗೆ ಅವಕಾಶ ಕೊಟ್ಟಂಥ ಎಲ್ಲರೂ ನಮ್ಮ ಮದನ್ನವರು ಧನ್ಯವಾದ ಹೇಳ್ಕೊತ, ಎಲ್ಲರೂ ಸೇರಿ ವ್ಯಸನ ಮುಕ್ತವಾಗಿ ಜೀವನ ಮಾಡೋಣ, ಕರ್ತವ್ಯ ನಿರ್ವಹಿಸೋಣ ಅಂತೇಳಿ ನನ್ನ ಎರಡು ಮಾತು.
ಅಂತ ಹೇಳಿ ಈ ಸಿಗರೇಟ್ ಹೇಳ್ತೈತಂತ. ಏನ್ ಹೇಳ್ತಪ್ಪ ಅಂತಂದ್ರೆ, ಹೆಂಡತಿ ಒಂದ್ ದಿವ್ಸ ಗಂಡನ ಬೈತಿರ್ತಾಳಂತ, ಏ ಸೇದಬೇಡ ಹೋ ಮುಲ್ಲಾ, ಸೇದಿ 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 ನಿನ್ನ ಶರೀರನ ಹಾಳು ಮಾಡ್ಕೊಂಡು ಮುಪ್ಪಿನ ಕಾಲಕ್ಕ ಕ್ಯಾಕ್ರಿ ಸುಗುಳಿದ್ರೆ ಈಗಿನ ಸ್ವಸ್ಥ್ಯಾರು ಮಕ್ಕಳು ಜೋಪಾನ ಮಾಡೋದಿಲ್ಲ, ನೀ ಮೂಲೆಗೊಂಪಾಕಿ ಸೇದ ಬ್ಯಾಡ ಅಂತ ಕೇಸಿಂದ ಹೆಂಡತಿ ಗಂಡನ ಬೈತಿರ್ತಾಳಂತ. ಅವಾಗ ಈ ಸಿಗರೇಟ್ ಹೇಳ್ತೈತೆ, ಯವ್ವ ತಾಯಿ, ನೀನು ಅಗ್ನಿ ಸಾಕ್ಷಿಯಾಗಿ ಇವನ್ನ ಕಟ್ಕೊಂಡಿ, ಇವನ ಜೋಡಿ ಇರಾಕ್ ಬಂದಿ, ನಾನು ಅಗ್ನಿ ಸಾಕ್ಷಿಯಾಗಿ ಇವನ ಗೆಳತನ ಮಾಡೀನಿ, ಇವನ ಗೆಳತನ ಮಾಡೀನಿ, ಇವನ್ನ ಒಯ್ಯಾಕ ಬಂದನಂತ. ಮಾಡಿ.
ನಂದ ಬಿಡ್ರಿ.
ಯಾವುದೇ ರಾಷ್ಟ್ರದ ಶಕ್ತಿ
ಯಾವುದೇ ರಾಷ್ಟ್ರದ ಶಕ್ತಿ
ಯುವ ಜನತೆಯಾಗಿರುತ್ತದೆ.
ಯುವ ಜನತೆಯಾಗಿರುತ್ತದೆ.
ಮತ್ತು ಯುವ ಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಅತ್ಯಂತ ಪ್ರಮುಖ ಕೊಡುಗೆಯಾಗಿದೆ.
ಮತ್ತು ಯುವ ಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಅತ್ಯಂತ ಪ್ರಮುಖ ಕೊಡುಗೆಯಾಗಿದೆ.
ಆದ್ದರಿಂದ ಯುವ ಜನತೆಯು ಹೆಚ್ಚು ಸಂಖ್ಯೆಯಲ್ಲಿ ನಶಾ ಮುಕ್ತ ಭಾರತ ಅಭಿಯಾನದಲ್ಲಿ ಭಾಗವಹಿಸುವುದು ಮುಖ್ಯವಾಗಿದೆ.
ಆದ್ದರಿಂದ ಯುವ ಜನತೆಯು ಹೆಚ್ಚು ಸಂಖ್ಯೆಯಲ್ಲಿ ನಶಾಮುಕ್ತ ಭಾರತ ಅಭಿಯಾನದಲ್ಲಿ ಭಾಗವಹಿಸುವುದು ಮುಖ್ಯವಾಗಿದೆ.
ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಾಮುಕ್ತ ಭಾರತ ಅಭಿಯಾನದಡಿಯಲ್ಲಿ
ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಾಮುಕ್ತ ಭಾರತ ಅಭಿಯಾನದಲ್ಲಿ
ಒಂದಾಗುತ್ತಿದ್ದೇವೆ.
ಒಂದಾಗುತ್ತಿದ್ದೇವೆ.
ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ಸ್ವತಃ ನಾವೆಲ್ಲರೂ ಮಾದಕ ವ್ಯಸನದಿಂದ ಮುಕ್ತರಾಗುತ್ತೇವೆ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳೋಣ.
ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ಸ್ವತಃ ನಾವೆಲ್ಲರೂ ಮಾದಕ ವ್ಯಸನದಿಂದ ಮುಕ್ತರಾಗುತ್ತೇವೆಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳೋಣ.
ಏಕೆಂದರೆ ಬದಲಾವಣೆ ನಮ್ಮಿಂದ ಪ್ರಾರಂಭವಾಗಬೇಕಾಗಿದೆ.
ಏಕೆಂದರೆ ಬದಲಾವಣೆ ನಮ್ಮಿಂದ ಪ್ರಾರಂಭವಾಗಬೇಕಾಗಿದೆ.
ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲಿ ಮಾದಕ ವ್ಯಸನ ಮುಕ್ತವಾಗಿಸಲು ನಿರ್ಧಾರ ಕೈಗೊಳ್ಳೋಣ.
ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲಿ ಮಾದಕ ವ್ಯಸನ ಮುಕ್ತವಾಗಿಸಲು ನಿರ್ಧಾರ ಕೈಗೊಳ್ಳೋಣ.
ನಮ್ಮ ದೇಶವನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಿರುವ ಸತತ ಪ್ರಯತ್ನವನ್ನು ಮಾಡುತ್ತೇನೆಂದು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ.
ನಮ್ಮ ದೇಶವನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಿರುವ ಸತತ ಪ್ರಯತ್ನವನ್ನು ಮಾಡುತ್ತೇನೆಂದು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ.
ಜೈ ಹಿಂದ್, ಜೈ ಭಾರತ್.
ಜೈ ಹಿಂದ್.